ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಗೆ ಬಿಗ್ ಶಾಕ್. ನೋಡಿದ್ರಿ ಸಮೀಕ್ಷೆಗಳು ಹೆಂಗೆ ಬರಾಕತ್ತಾವ? ಮಾರಿಕೊಂಡ ಮಾಧ್ಯಮದವರಿಗೆ ಸಾಕಷ್ಟು ಹಣ ಕೊಟ್ಟು ಆ ಸಮೀಕ್ಷೆಗಳನ್ನು ಏರ್ಪೇರು ಮಾಡಾಕತ್ತೀರಿ. ಆದ್ರೆ ಒಂದು ಸೀಕ್ರೆಟ್, ಟಾಪ್ ಸೀಕ್ರೆಟ್ ಹೇಳ್ತೀನಿ ಇವತ್ತು. ಒಂದು ನೂರ ಐವತ್ತು ಸ್ಥಾನಕ್ಕೆ ಮಾತ್ರ ಭಾರತೀಯ ಜನತಾ ಪಕ್ಷ ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಂದು ನಿಂದಿರ್ತೈತಿ. ಇಂಡಿಯಾ ಒಕ್ಕೂಟ ಒಕ್ಕೂಟದಿಂದ ಎಂಬತ್ತು ಪರ್ಸೆಂಟ್ ಮುಂದೆ ನಾಗಾಲೋಟದಿಂದ ಓಡಾಕತೈತಿ. ಉತ್ತರ ಭಾರತದಾಗೆಲ್ಲ ಬಿಗ್ ಜೀರೋ ಭಾರತೀಯ ಜನತಾ ಪಕ್ಷ. ಮೋದಿಯವರ ಮೇಲೆ ಕಳೆ ಬಂದೈತಿ ನೋಡಿದಿರಿ. ಅಮಿತ್ ಶಾ ಭಾಷಣ ಸಪ್ಪೆ ಆಗೈತಿ. ಮೋದಿ ಹೆಂಗೆ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ನಾಲ್ಕು ಎಷ್ಟು ಪವರ್ಫುಲ್ ಅಡ್ಡಾಡ್ತಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಮೋದಿ ಬರಾಕತ್ತಾರಂದ್ರೆ ಹೂವಿನ ಸುರಿಮಳೆ ಹಾಕತಿದ್ರು, ರೋಡ್ ಶೋ ಮಾಡ್ತಿದ್ರು, ಲಕ್ಷಾಂತರ ಜನ ಸೇರ್ತಿದ್ರು. ಇವತ್ತು ಕುರ್ಚಿಗಳು ಖಾಲಿ. ಇದು ಭಾರತೀಯ ಜನತಾ ಪಕ್ಷ ವೋಟ್ ಬ್ಯಾಂಕ್ದಿಂದ ಖಾಲಿ. ಈಗ ಇಂಡಿಯಾ ಒಕ್ಕೂಟ, ಎಲ್ಲರೂ ಇಂಡಿಯಾ ಒಕ್ಕೂಟ ಮೇಲೆ ಪ್ರೀತಿಯಿಂದ ಬೆಳಸಾಕ ಹೊಂಟಾರ. ಮುನ್ನೂರಕ್ಕಿಂತಲೂ ಹೆಚ್ಚು ಇಂಡಿಯಾ ಒಕ್ಕೂಟ ಬರ್ತೈತಿ. ಒಂದು ನೂರ ಐವತ್ತಕ್ಕೂ ಭಾರತೀಯ ಜನತಾ ಪಕ್ಷ ಅಲ್ಲೇ ಮಕಾಡ ಮಲಗತೈತಿ. ಇದೊಂದು ಸೀಕ್ರೆಟ್ ಟಾಪ್ ನ್ಯೂಸ್ ಹೇಳಾಕತ್ತೀನಿ. ಹಂಗಾದ್ರೆ number one news channel Kannada ಯೂಟ್ಯೂಬ್ದಾಗ subscribe ಮಾಡಿರಿ, ಬಟನ್ ಹೊಡ್ರಿ, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಈ ಸಮೀಕ್ಷೆ ಸತ್ಯವಾದ ಸಮೀಕ್ಷೆ ಬರ್ಕೋರಿ. ಜನ ತತ್ತರಿಸಿ ಹೋಗಿದಾರ ಬೆಲೆ ಏರಿಕೆದಿಂದ. ಪ್ರತಿಯೊಂದು ವಿಷಯಗಳಲ್ಲಿಯೂ ಜಾತಿ ಗಲಭೆ, ಹಿಂದೂ ಮುಸ್ಲಿಂ ಬಿಟ್ಟರೆ ಯಾವುದು ಅಜೆಂಡಾ ಇಲ್ಲ ಭಾರತೀಯ ಜನತಾ ಪಕ್ಷಕ್ಕೆ. ಹಣದುಬ್ಬರ, ಸಾಲದ ಬಾಧೆ, ಅನೇಕ ರೀತಿಯ ಬಡಜನರು, ಕೂಲಿಕಾರರು ತತ್ತರಿಸಿ ಹೋದ್ರಿ. ದೈನಂದಿನ ಮುನ್ನೂರು ನಾಲ್ಕುನೂರು ರೂಪಾಯಿ ಸಿಗುವ ಕೂಲಿ ಸಹಿತ ಹಾಳಾಯಿತು. ಈ ಭಾರತೀಯ ಜನತಾ ಪಕ್ಷ ಶ್ರೀಮಂತರ ಪಕ್ಷ ಅಂಥೇಳಿ ಎಲ್ಲ ಬಡ ಜನರ ಶಾಪ ಇದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ನಾಲ್ಕರಂದು ಭಾರತೀಯ ಜನತಾ ಪಕ್ಷದ ಹಣೆ ಬರ ಬರೀತಾರ. ಪ್ರಜ್ಞಾವಂತ ಭಾರತೀಯ ಮತದಾರರಿಗೆ ಭಾವೈಕ್ಯತೆ ಮತ್ತು ಭಾವನಾತ್ಮಕ ಸಂಬಂಧ ಇರುವಂಥ ಸರ್ಕಾರ ಬೇಕು. ನಮ್ಮ ಲೋಕಸಭಾ ಸದಸ್ಯ ಹೆಂಗಿರಬೇಕು, ಆ ಲೋಕಸಭಾ ಸದಸ್ಯ ನಮ್ಮವನಾಗಿರಬೇಕು ಅಂಥೇಳಿ ಇನ್ನು ಬಟನ ಹೊಡಿತಾರ. ಭಾರತೀಯ ಜನತಾ ಪಕ್ಷಕ್ಕೆ ಭಾರಿ ಸೋಲು. ಇದು ಸೀಕ್ರೆಟ್ ಸಮೀಕ್ಷೆ. ಹಂಗಾದ್ರೆ ಮತ್ತೊಂದು ಕಡಕ್ಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.